ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಮಕರ ಸಂಕ್ರಮಣದ ಹಾಗೆ 12 ರಾಶಿಗಳವರಿಗೂ ಸಹ ಪ್ರತಿ ತಿಂಗಳು ಒಂದು ವರ್ಷದಲ್ಲಿ ಸಂಕ್ರಮಣ ಕಾಲಗಳು ಬರುತ್ತವೆ. ಆದರೆ ಯಾಕೆ ಮಕರ ಸಂಕ್ರಾಂತಿಯನ್ನು ಮಾತ್ರ ವಿಶೇಷವಾಗಿ ಆಚರಿಸ್ತೇವೆ ಅಂದರೆ, ಸೂರ್ಯದೇವನು ಮಕರ ರಾಶಿಯನ್ನು ಪ್ರವೇಶಿಸಿದ ದಿನದಂದು ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗುತ್ತೆ. ಉತ್ತರಾಯಣ ಪುಣ್ಯಕಾಲದಲ್ಲಿ ಮರಣಿಸಿದವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವಂತಹ ಪ್ರತೀತಿ ಇದೆ. ಭೀಷ್ಮಾಚಾರ್ಯರು ಸಹ ಉತ್ತರಾಯಣ ಪುಣ್ಯಕಾಲದವರೆಗೆ ಕಾದುಕೊಂಡಿದ್ದು, ಶರಶೈಯಲ್ಲಿ ಮಲಕೊಂಡಿದ್ದು, ನಂತರದಲ್ಲಿ ಉತ್ತರಾಯಣ ಪುಣ್ಯಕಾಲದಲ್ಲಿ ದೇಹತ್ಯಾಗ ಮಾಡಿದರು ಅನ್ನುವಂತಹ ಕಥೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಹಾಗೆಯೇ ಈ ಮಕರ ಸಂಕ್ರಾಂತಿಯ ಫಲಗಳನ್ನು ಆಧರಿಸ್ಕೊಂಡ್ಬಿಟ್ಟು ಜನವರಿ ತಿಂಗಳ 12 ರಾಶಿಗಳವರ ರಾಶಿ ಭವಿಷ್ಯವನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಮೇಷರಾಶಿಯ ಜನವರಿ ತಿಂಗಳ ಭವಿಷ್ಯ. ಕಾರ್ಯಪ್ರಗತಿ ವಿಳಂಬ ಆಗ್ಬೋದು, ಸಾಧಾರಣವಾಗಿರುತ್ತೆ ಧನಲಾಭ, ಹೊಟ್ಟೆ ಸಂಬಂಧಿತ ಬಾಧೆ ಕಾಣಿಸ್ಕೊಳ್ಬೋದು, ಆರೋಗ್ಯದ ಕಡೆ ತುಂಬ ಎಚ್ಚರ ಇರಬೇಕು, ಕಳತ್ರ ಸೌಖ್ಯವಿದೆ, ಪೂರ್ವ ನಿಶ್ಚಿತ ಕಾರ್ಯಗಳು ನೆರವೇರ್ಬೋದು, ಸುಬ್ರಹ್ಮಣ್ಯ ಆರಾಧನೆಯಿಂದ ಅನುಕೂಲ. ವೃಷಭ ರಾಶಿಯವರ ಜನವರಿ ತಿಂಗಳ ಭವಿಷ್ಯ ನೋಡೋದಾದರೆ, ಆರೋಗ್ಯದ ಕಡೆ ಗಮನ ಅಗತ್ಯ, ಹಣದ ಮುಗ್ಗಟ್ಟು ಕಾಡ್ಬೋದು, ವ್ಯವಹಾರದಲ್ಲಿ ಸಾಧಾರಣ ಪ್ರಗತಿ ಇರುತ್ತೆ, ಮನೆಯಲ್ಲಿ ಸಂತಸದ ವಾತಾವರಣ ಇರುತ್ತೆ, ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬೋದು, ಧನವ್ಯಯ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ, ಆಂಜನೇಯ ಸ್ವಾಮಿಯ ದರ್ಶನ ಪಡೆದರೆ ಕಾರ್ಯಸಿದ್ಧಿ ಆಗುತ್ತೆ. ಮಿಥುನ ರಾಶಿಯವರ ಜನವರಿ ತಿಂಗಳಲ್ಲಿ ಅತಿ ಉತ್ತಮವಾದಂತಹ ಭವಿಷ್ಯವನ್ನು ಕಾಣ್ಬೋದು. ಉದ್ಯೋಗದಲ್ಲಿ ಪ್ರಗತಿ ಇರುತ್ತೆ, ಹಣಕಾಸು ಲಾಭ ಆಗುತ್ತೆ, ಸಾಂಸಾರಿಕ ಅನುಕೂಲ ಇರುತ್ತೆ, ಶತ್ರು ಜಯ ಇರುತ್ತೆ, ಉತ್ತಮ ಆರೋಗ್ಯ ಇರುತ್ತೆ. ದೇವಿ ಆರಾಧನೆಯಿಂದ ಫಲಿತಾಂಶಗಳಲ್ಲಿ ಹೆಚ್ಚು ಅನುಕೂಲವನ್ನು ಕಂಡುಕೊಳ್ಬೋದು. ಕರ್ಕಾಟಕ ರಾಶಿಯವರ ಜನವರಿ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ, ಉದ್ಯೋಗದಲ್ಲಿ ಪ್ರಗತಿ ನಿಧಾನವಾಗುತ್ತೆ, ಹಣಕಾಸು ಒಗ್ಗಟ್ಟು ಇರುತ್ತೆ, ಸಾಂಸಾರಿಕ ಅನುಕೂಲ ಕಡಿಮೆ ಇರುತ್ತೆ, ಬಂಧುಗಳಲ್ಲಿ ವೈಮನಸ್ಯ ಜಾಸ್ತಿ ಆಗುತ್ತೆ, ಶತ್ರು ಜಯ ಆಗಾಗ ಆಗಬಹುದು, ಆರೋಗ್ಯ ಸಾಧಾರಣ ಇರುತ್ತೆ. ಶಿವ ಹಾಗೂ ದುರ್ಗಾ ಆರಾಧನೆಯಿಂದ ಹೆಚ್ಚು ಅನುಕೂಲ ಆಗುತ್ತೆ, ಒಳ್ಳೆ ಫಲಿತಾಂಶ ಸಿಗುತ್ತೆ. ಸಿಂಹರಾಶಿಯವರ ಜನವರಿ ತಿಂಗಳಿನ ಭವಿಷ್ಯ ನೋಡೋದಾದರೆ, ಉದ್ಯೋಗದಲ್ಲಿ ಪ್ರಗತಿ ಸಾಧಾರಣವಾಗಿರುತ್ತೆ, ಹಣಕಾಸು ಮುಗ್ಗಟ್ಟು ಕಾಡುತ್ತೆ, ಅನಾವಶ್ಯಕ ಖರ್ಚುಗಳ ಬಗ್ಗೆ ಬಹಳ ಎಚ್ಚರ ಇರಬೇಕು, ಸಾಂಸಾರಿಕ ಅನುಕೂಲ ಕಡಿಮೆ, ಬಂಧು ಮಿತ್ರರಲ್ಲಿ ವಿರೋಧ, ಶತ್ರುಜಯ ಆಗಬಹುದು, ಆರೋಗ್ಯ ಸಾಧಾರಣವಾಗಿರುತ್ತೆ. ದುರ್ಗಾ ಆರಾಧನೆಯಿಂದ ಹೆಚ್ಚು ಅನುಕೂಲ ಆಗುತ್ತೆ. ಕನ್ಯಾ ರಾಶಿಯವರ ಜನವರಿಯ ಭವಿಷ್ಯವನ್ನು ನೋಡೋದಾದರೆ, ಹಣಕಾಸು ಮುಗ್ಗಟ್ಟು ಇರುತ್ತೆ, ಕೋಪದಲ್ಲಿ ಅತಿಯಾದ ಹೆಚ್ಚಳ ಇರುತ್ತೆ, ಅನಾವಶ್ಯಕ ಖರ್ಚುಗಳ ಬಗ್ಗೆ ಚಿಂತೆ ಮಾಡ್ತೀರಿ, ಸಾಂಸಾರಿಕ ಅನುಕೂಲ ಅಷ್ಟಕ್ಕಷ್ಟೇ, ಬಂಧು ವಿರೋಧ ಜಾಸ್ತಿ ಆಗುತ್ತೆ, ಆರೋಗ್ಯ ಉತ್ತಮವಾಗಿರುತ್ತೆ. ಶಿವಾಷ್ಟಕ ಪಠಿಸಿದರೆ ಹೆಚ್ಚು ಅನುಕೂಲ ಆಗಿ ಕಾರ್ಯಪ್ರಗತಿ ಆಗುತ್ತೆ. ಉಳಿದ ರಾಶಿಯವರ ಭವಿಷ್ಯ ಮುಂದಿನ ವಿಡಿಯೋದಲ್ಲಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಗೂ ಶೇರ್ ಮಾಡಿ. ನಮಸ್ಕಾರ.